ಸ್ಪಂದನ ಇಲ್ಲದ ಜೀವನ, ವಿಜಯ್ ರಾಘವೇಂದ್ರ ಅವರು ಜೀವನ ಹೆಂಗೆ ಕಳೀತಿದ್ದಾರೆ?
ಯಾವಾಗಲಾರು ಒಂದು ಸಲ ಕನಸಲ್ಲಿ ಬರೋದು. Beau I get I have been getting beautiful dreams, touch wood. ದೇವರು ಆಶೀರ್ವಾದ ಮಾಡ್ದಂಗೆ ಒಳ್ಳೊಳ್ಳೆ ಕನಸಲ್ಲಿ ಭಾಳ ಚೆನ್ನಾಗಿ ಬರ್ತಾಳೆ, ನಗ್ ನಗ್ತಾ ಇರ್ತಾಳೆ. ಯಾ ಎಲ್ಲರೂ ಅವಳು ನೋಡಿದಾಗ ಇಷ್ಟಪಡ್ತಿದ್ದಿದ್ದೆ ಅದನ್ನು.
ಹ್ಮ್.
ಮೌನದಲ್ಲಿ ಒಂದು ನಗು ಇರ್ತಿತ್ತು. ನನ್ನಲ್ಲಿ ನನ್ನನ್ನು ತಯಾರಿ ಮಾಡಿದಂಥ ರೀತಿ ಸ್ಪಂದನ, ಅದೇನೋ ಬ ಅದು ಯಾವ ಪ್ರೇರಣೆ ಇತ್ತು ಏನೋ ಗೊತ್ತಿಲ್ಲ, ನನ್ನ ಥರ ತಯಾರು ಮಾಡಿಬಿಟ್ಬಿಟ್ಲು.
ಹ್ಮ್.
ಅಂದರೆ ಇದು ಜೀವನ, ಇದು ಜೀವನ, ಇದು ಈ ಥರ ಕಾಣುತ್ತೆ, ಇದು ಈ ಥರ ಕಾಣುತ್ತೆ, ಇದು ಈ ಥರ ವಾಸ್ತವ ಇದು ಅನ್ನೋ ಥರ ಎಲ್ಲ ಹೇಳಿದಾಗ ನನಗೆ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ. ಏನ ಏನಪ್ಪ ನನಗೆ ಭಾಳ ಗೊತ್ತು ಅಂತ ಅಂದ್ಕೊಂಡಿದ್ದವನು ನಾನು. ಇತ್ತೀಚೆಗೆ ಬರ್ತಾ ಬರ್ತಾ ಹೌದಲ್ವಾ, ಕರೆಕ್ಟು ಚಿನ್ನ, ನೀನೇ ಕರೆಕ್ಟು ಅಂತ ನಾನೊಳಗೆ.
ಹ್ಮ್.
ಸೊ ಮನೇಲಿದ್ದಾಗಲೂ ಕೂಡ there is an emptiness, ಒಂದು ಒಂದು ಖಾಲಿತನ ಇದ್ದೇ ಇದೆ.
ಹ್ಮ್.
ನಾ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ದಂಗೆ ಆಗುತ್ತೆ. ಆದರೆ ನನ್ನ ಒಂದು ಒಂದು ಕಾನ್ಸ್ಟೆಂಟ್ ಕಮ್ಯುನಿಕೇಷನ್ ಇರುತ್ತೆ.